Varsha Kaveri ಇವರ ಯೂಟ್ಯೂಬ್ ಆದಾಯ ಎಷ್ಟು? ಬನ್ನಿ ತಿಳ್ಕೊಳ್ಳೋಣ. ಇವರ ಚಾನೆಲ್ ನಲ್ಲಿ ಒಂದು ಪಾಯಿಂಟ್ ನಾಲ್ಕು ಮಿಲಿಯನ್ ಅಂದ್ರೆ ಹದಿನಾಲ್ಕು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಮತ್ತೆ ಇದುವರೆಗೆ ಇನ್ನೂರ ಮೂವತ್ತಾರು ವಿಡಿಯೋಗಳನ್ನ ಇವರು ಅಪ್ಲೋಡ್ ಮಾಡಿದ್ದಾರೆ. ಇದರಲ್ಲಿ ತೊಂಬತ್ತೇಳು ಲಾಂಗ್ ಫಾರ್ಮ್ಯಾಟ್ ವಿಡಿಯೋಗಳಿವೆ, ಒಂದು ಲೈವ್ ಸ್ಟ್ರೀಮ್ ವಿಡಿಯೋ ಇದೆ ಮತ್ತೆ ನೂರ ಮೂವತ್ತೆಂಟು ಯೂಟ್ಯೂಬ್ ಶಾರ್ಟ್ಸ್ಗಳಿವೆ. ಎಂದಿನಂತೆ ಯೂಟ್ಯೂಬ್ ಶಾರ್ಟ್ಸ್ಗಳ ಆದಾಯ ತೀರಾ ಕಮ್ಮಿ ಇರೋದ್ರಿಂದ ನಾವು ಈ ವಿಡಿಯೋದಲ್ಲಿ ಅದನ್ನ ಕನ್ಸಿಡರ್ ಮಾಡುವುದಿಲ್ಲ. ಇವರ ಲಾಂಗ್ ಫಾರ್ಮ್ಯಾಟ್ ವಿಡಿಯೋಗಳಿಂದ ಇದುವರೆಗೆ ಇವರು ಎರಡು ಕೋಟಿ ಐವತ್ತು ಲಕ್ಷದ ಅರವತ್ತೇಳು ಸಾವಿರ ವೀಕ್ಷಣೆಯನ್ನ ಇವರು ಪಡ್ಕೊಂಡಿದ್ದಾರೆ. ಇನ್ನ ಇವರ ರೆವೆನ್ಯೂ ವಿಚಾರಕ್ಕೆ ಬಂದ್ರೆ ಇವರ ವಿಡಿಯೋಗಳ ಆವರೇಜ್ ಡ್ಯೂರೇಷನ್ ಹದಿನೈದರಿಂದ ಇಪ್ಪತ್ತೈದು ನಿಮಿಷಗಳವರೆಗೆ ಇವೆ. ಮತ್ತೆ ಅವರ ಚಾನೆಲ್ ಅನ್ನ ಫ್ಯಾಮಿಲಿ ವ್ಲಾಗ್ಸ್ ಇಂದ ಲೈಫ್ ಸ್ಟೈಲ್, ಫ್ಯಾಷನ್ ಮತ್ತೆ ಟ್ರಾವೆಲ್ ವ್ಲಾಗ್ಸ್ ಚಾನೆಲ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವರ ಒಂದು ಮಿಲಿಯನ್ ವೀಕ್ಷಣೆಗೆ ಹೆಚ್ಚು ಕಮ್ಮಿ ಎಪ್ಪತ್ತು ಸಾವಿರ ರೂಪಾಯಿಗಳವರೆಗೆ ಇವರಿಗೆ ಬರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಈ ಲೆಕ್ಕದಲ್ಲಿ ಇವರ ತೊಂಬತ್ತೇಳು ಲಾಂಗ್ ಫಾರ್ಮ್ ವಿಡಿಯೋಗಳ ಎರಡು ಕೋಟಿ ಐವತ್ತು ಲಕ್ಷದ ಅರವತ್ತೇಳು ಸಾವಿರ ವೀಕ್ಷಣೆಯಿಂದ ಇದುವರೆಗೆ ಇವರು ಟೋಟಲ್ ಆಗಿ ಹದಿನೇಳು ಲಕ್ಷದ ಐವತ್ನಾಲ್ಕು ಸಾವಿರ ರೂಪಾಯಿಗಳನ್ನ ಯೂಟ್ಯೂಬ್ ಆಡ್ಸೆನ್ಸ್ ಮುಖಾಂತರ ಇವರು ಸಂಪಾದಿಸಿದ್ದಾರೆ. ಇವರು ಅಷ್ಟೊಂದು ಕನ್ಸಿಸ್ಟೆಂಟ್ ಆಗಿ ಯೂಟ್ಯೂಬ್ ಅಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡದೇ ಇರೋ ಕಾರಣ ಇವರ ಒಂದು ತಿಂಗಳ ಯೂಟ್ಯೂಬ್ ಆಡ್ಸೆನ್ಸ್ ರೆವೆನ್ಯೂ ಅನ್ನ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವರ ಮೂಲ ಆದಾಯ ಇನ್ಸ್ಟಾಗ್ರಾಮ್ ಬ್ರ್ಯಾಂಡ್ ಡೀಲ್ಸ್ ಗಳಿಂದ ಬರುತ್ತೆ. ಇವ್ರಿಗಿರೋ ಒಂದು ಮಿಲಿಯನ್ ಫಾಲೋವರ್ಸ್ಗೆ ಈಸಿಯಾಗಿ ಪರ್ ಬ್ರ್ಯಾಂಡ್ ಡೀಲ್ ಎರಡರಿಂದ ಮೂರು ಲಕ್ಷ ರೂಪಾಯಿಗಳನ್ನ ಇವರು ಚಾರ್ಜ್ ಮಾಡ್ತಾರೆ.